ಡೆಂಗಿ ಅಬ್ಬರ, ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು: ಸಂಸದ ಬೊಮ್ಮಾಯಿ. ಹೌದು, ರಾಜ್ಯದಲ್ಲಿ ಡೆಂಗ್ಯೂ ಮಹಾಮಾರಿ ಹಾವಳಿ ಹೆಚ್ಚಾಗಿದ್ದು ಸೂಕ್ತ ಚಿಕಿತ್ಸೆಯನ್ನು ನೀಡಬೇಕೆಂದು ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು. ನಗರದಲ್ಲಿ ಮಾತನಾಡಿದ ಅವರು, ಡೆಂಗಿ ಡೆತ್ ಕೇಸ್ ಮರೆಮಾಚುತ್ತಿದ್ದಾರೆ ಎಂಬ ಆರೋಪದ ಕುರಿತು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದರು. ಡೆಂಗಿಯಿಂದ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದೆ, ಆದರೆ ಅಧಿಕಾರಿಗಳು ಸಾರ್ವಜನಿಕ ಆಸ್ಪತ್ರೆಯ ಸಂಖ್ಯೆ ಮಾತ್ರ ಗಣನೆಗೆ ತೆಗೆದುಕೊಳ್ಳುತ್ತಿದ್ದಾರೆ. ಡೆಂಗ್ಯೂ ಸೋಂಕಿತರು ವಿವಿಧ ಖಾಸಗಿ ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ ಎಂದರು. NKS TV4 news bureau, Haveri.
ನೋಡಿ, ಒಂದು ಕಾಲದಲ್ಲಿ ಹಾಗೆ ಕಾಲ್ರಾ ಮತ್ತು ಇತರ ವೈರಲ್ ಇತ್ತು, ಈಗ ಡೆಂಗು ಬಂದಿದೆ. ಡೆಂಗು ಮುಂಜಾಗ್ರತಾ ಕ್ರಮ ತೆಗೆದುಕೋಬೇಕು. ಈ ಅಧಿಕಾರಿಗಳು ಯಾವುದೇ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋದಿಲ್ಲ. ಹೀಗಾಗಿ ಉಳುಬಣ ಆದಾಗ ಅದರ ಬಗ್ಗೆ ಮೇಲಧಿಕಾರಿಗಳು ಬರೆಯೋದು ಗಿಡೋದು ಮಾಡಿ ಅಷ್ಟೇ ಬಿಡ್ತಾರೆ. ನಾನು ಆಗ್ರಹ ಮಾಡ್ತೀನಿ ಜಿಲ್ಲಾಧಿಕಾರಿಗಳಿಗೆ ಮತ್ತು DHO ಮತ್ತು ಜಿಲ್ಲೆಯ ಸರ್ಜನ್ಗೆ ಕೂಡಲೇ ಕ್ರಮ ತೆಗೆದುಕೋಬೇಕು. ಡೆಂಗು ನಿಯಂತ್ರಣಕ್ಕೆ ಏನು ಕ್ರಮ ತೆಗೆದುಕೋಬೇಕು. ಕೇಸ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ನೆಪ ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಿಯಂತ್ರಣ ಮಾಡೋದಕ್ಕೆ ಮುಂಜಾಗ್ರತಾ ಕ್ರಮ ಏನು ತೆಗೆದುಕೋ ಕೂಡಲೇ ತೆಗೆದುಕೋಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ ಮತ್ತು ಅವ್ರ ಹತ್ರ ಮಾತಾಡ್ತೀನಿ.
ಈ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಹಾವಳಿ ಜಾಸ್ತಿ ಆಗ್ತಿದೆ. ಮೊನ್ನೆ ಒಂದು ಮಲ್ನಾಡದ ಆಸ್ಪತ್ರೆಯಲ್ಲಿ ಡೆತ್ ಆಯ್ತು ಸರ್. ಇದ್ರ ಬಗ್ಗೆನೂ ಉಸ್ತುವಾರಿ ಸಚಿವರು ಎಲ್ಲೂ ಮಾತಾಡ್ತಿಲ್ಲ.
ಅಷ್ಟೇ ಅಲ್ಲ, ಈಗ ಮೊನ್ನೆ ಹಾನಗಲ್ಲಲ್ಲಿ ನಾವೇ SDM ಸೇರಿಸಿದ್ವಿ, ಅದು ಕೂಡ ಡೆಂಗು ಡೆತ್ ಆಗಿದೆ. ಈ ಥರ ಹಲವಾರು ಪ್ರಕರಣಗಳಾಗಿದ್ದಾವೆ. ಮೊನ್ನೆ ನಾನು ಮೀಟಿಂಗ್ನಲ್ಲೂ ಹೇಳಿದ್ದೀನಿ, ಈಗ ಶಿಶು ಮರಣ, ಗರ್ಭಿಣಿ ಸ್ತ್ರೀಯರ ಮರಣವೂ ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಲೆಕ್ಕ ಹಿಡಿತಾ ಇಲ್ಲ ಅವರು, ಬರೀ ಸರ್ಕಾರಿ ಆಸ್ಪತ್ರೆ ಲೆಕ್ಕ ಹಿಡಿತಾ ಇದ್ದಾರೆ. ಹಾವೇರಿಯಲ್ಲಿ ಚಿಕಿತ್ಸೆ ಆಗದಿರೋದ್ರಿಂದ ಹುಬ್ಬಳ್ಳಿ ಧಾರವಾಡಕ್ಕೆ, ದಾವಣಗೆರೆ ಹೋಗುವಂಥ ಜನ ಬೇಕಾದಷ್ಟಿದ್ದಾರೆ. ಅದನ್ನು ಕೂಡ ಲೆಕ್ಕ ಹಿಡಿದು ನೀವು ಮಾಡಬೇಕು. ಅಂದಾಗ ಸರಿ ಚಿತ್ರ ಬರ್ತದೆ, ಚಿಕಿತ್ಸೆ ಆಗುತ್ತೆ ಅಂತ ಹೇಳಿದ್ದೀನಿ. ಇದು ಡೆಂಗುನೂ ಅಷ್ಟೇ. ಡೆಂಗು ಕೇವಲ ಹಾವೇರಿಯವರು ಹಾವೇರಿಯಲ್ಲೇ ಅಲ್ಲ, ಬೇರೆ ಬೇರೆ ಕಡೆ ಚಿಕಿತ್ಸೆ ತೊಗೊಳ್ತಾ ಇದ್ದಾರೆ. ನನ್ಗೆ ಗೊತ್ತಿದ್ದಂತೆ 4-5 ಪ್ರಕರಣಗಳು ಹುಬ್ಬಳ್ಳಿ ಧಾರವಾಡದಲ್ಲಿ ನಾವೇ ಅಡ್ಮಿಟ್ ಮಾಡಿಸಿದ್ದೇವೆ. ಆ ಪ್ರಕರಣಗಳನ್ನು ಕೂಡ ಲೆಕ್ಕ ತಗೊಂಡು ವರದಿಯನ್ನು ಕಳಿಸಿ ಸೂಕ್ತ ಕ್ರಮ ತೆಗೆದುಕೋಬೇಕು.